ನಮಸ್ಕಾರಗಳು. ಮೊದಲನೇದಾಗಿ ನಾನು ಸುಶೀಲೇಂದ್ರ ನಾಯಕ್ ಅವರಿಗೆ ಅವರ ಬೆಂಗಳೂರು ಪ್ರೆಸ್ ಕ್ಲಬ್ ಮತ್ತು ಕರ್ನಾಟಕ ಮಾಧ್ಯಮ ಅಕಾಡೆಮಿಯಿಂದ ಅವರಿಗೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಅವಾರ್ಡ್ ಬಂದಿದ್ದಕ್ಕೆ ನಮ್ಮ ವಿಜಯಪುರ ಜಿಲ್ಲಾ ಬ್ಯಾಂಕ್ ನೌಕರ ನಿವೃತ್ತ ಸಂಘಟನೆ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಅವರ ಕಾರ್ಯ ಹೀಗೆ ಚೆನ್ನಾಗಿ ಮುಂದುವರಿಯಲಿ, ಇನ್ನೂ ಹೆಚ್ಚಿನ ಪದವಿಗಳು ಅವರಿಗೆ ಸಿಗಲಿ ಅಂತೇಳಿ ಹಾರೈಸ್ತೇನೆ. ಸ್ನೇಹಿತರೆ, ಹತ್ತೊಂಬತ್ತು ನೂರ ತೊಂಬತ್ತ್ಮೂರು ಇಪ್ಪತ್ತೊಂಬತ್ತು ಹತ್ತು ಹತ್ತೊಂಬತ್ತು ನೂರ ತೊಂಬತ್ತ್ಮೂರರಲ್ಲಿ, ಅದಕ್ಕಿಂತ ಮುಂಚೆ ನಮ್ಮಲ್ಲಿ ಪೆನ್ಷನ್ ಸ್ಕೀಮ್ ಇರಲಿಲ್ಲ. ಸ್ಟೇಟ್ ಬ್ಯಾಂಕ್ನಲ್ಲಿ ಮಾತ್ರ ಪೆನ್ಷನ್ ಸ್ಕೀಮ್ ಇತ್ತು. ಅದರ ನಂತರ ತೊಂಬತ್ತ್ಮೂರರಲ್ಲಿ ನಾವು ಸಾಕಷ್ಟು ಹೋರಾಟ ನಂತರ, ಇಪ್ಪತ್ತೈದು ವರ್ಷ ಹೋರಾಟದ ನಂತರ ತೊಂಬತ್ತ್ಮೂರರಲ್ಲಿ ನಮ್ಮ ಸಂಘಟನೆ ಪೆನ್ಷನ್ನ ಸೆಟ್ಲ್ಮೆಂಟನ್ನು ಮಾಡಿಕೊಳ್ತು. ತೊಂಬತ್ತ್ಮೂರರಲ್ಲಿ ಗಿಂತ ಮುಂಚೆ ಇದ್ದವರಿಗೆ ಎಂಬತ್ತು ಎಂಬತ್ತಾರು ಒಂದು ಒಂದು ಎಂಬತ್ತಾರರಿಂದ ಯಾರ್ಯಾರು ನಿವೃತ್ತರಾಗಿದ್ದಾರೆ ಅವರಿಗೆಲ್ಲ ಪೆನ್ಷನ್ ಕೊಡಬೇಕಂತೇಳಿ ಒಂದು ಅಗ್ರಿಮೆಂಟನ್ನು ಮಾಡ್ಕೊಂಡೇವಿ. ಅದರ ನಂತರ ಸಾಕಷ್ಟು ಹೋರಾಟಗಳನ್ನ ಬೇರೆ ಬೇರೆ ವಿಷಯದಲ್ಲೆಲ್ಲ ಪ್ರತಿ ಹತ್ತು ವರ್ಷಕ್ಕೊಂದು ಸಲ ಪೇ ಕಮಿಷನ್ ಅಂತ ಮಾಡಿ, ಆ ಪೇ ಕಮಿಷನಲ್ಲಿ ಕೆಲಸಗಾರರಿಗೂ ಮತ್ತು ನಿವೃತ್ತ ಪೆನ್ಷನರ್ಸಿಗೂ ಪಿಂಚಣಿಯನ್ನು ರಿವೈಸ್ ಮಾಡ್ತಾ ಬರ್ತಾರೆ ಪ್ರತಿ ಹತ್ತು ವರ್ಷಕ್ಕೊಂದ್ಸಲ. ಆದರೆ ನಮ್ಮಲ್ಲಿ ಈಗ ತೊಂಬತ್ತ್ಮೂರು ಅಂದರೆ ಈಗ ಮೂವತ್ತು ವರ್ಷ ಆಯಿತು, ನಮ್ಮ ಪಿಂಚಣಿಯನ್ನು ಪರಿಷ್ಕೃತ ಮಾಡೇ ಇಲ್ಲ ಇಲ್ಲಿವರೆಗೂ. ನಾವು ಸಾಕಷ್ಟು ರಿಪ್ರೆಸೆಂಟೇಷನ್ ಕೊಟ್ಟೇವಿ, ಸಾಧಾರಣ ಇನ್ನೂರು ಎಂ ಪಿಗಳಿಗೆ ಮೆಮೊರಂಡಮ್ ಕೊಟ್ಟೇವಿ, ಫೈನಾನ್ಸ್ ಮಿನಿಸ್ಟ್ರಿಗೆ ಒಂದು ಹತ್ತು ಸಲ ಆದರೂ ಭೇಟಿಯಾಗಿದ್ದೀವಿ. ನಮ್ಮ ಮಹಿಳಾ ಸಂಘಟನೆಯಿಂದನೂ ಫೈನಾನ್ಸ್ ಮಿನಿಸ್ಟ್ರಿಗೆ, ಆಮೇಲೆ ಬೇರೆ ಬೇರೆ ಮಿನಿಸ್ಟ್ರಿಗೆಲ್ಲ ನಾವು ಇದ್ರ ಬಗ್ಗೆ ಮನವಿಯನ್ನು ಅರ್ಪಿಸಿದ್ದೇವೆ. ಆದರೆ ಇಲ್ಲಿವರೆಗೂ ಅದ್ರ ಬಗ್ಗೆ ಯಾವುದೇ ರೀತಿಯ ಕ್ರಮವನ್ನು ಸರ್ಕಾರ ಆಗಲಿ, ಇಂಡಿಯನ್ ಬ್ಯಾಂಕ್ ಅಸೋಸಿಯೇಷನ್ ಅಂತೇಳಿ ಇದೆ, I B ಅಂತೇಳಿ, ಸೊ ಆ ಬ್ಯಾಂಕ್ಗಳ ಒಕ್ಕೂಟ, ಅವರು ಯಾವುದೇ ರೀತಿಯಿಂದ ನಮಗೆ ಸ್ಪಂದಿಸ್ತಾ ಇಲ್ಲ. ಅದಕ್ಕಾಗಿ ನಾವು ಏನು ಮಾಡಿದೇವೆ, ನಾವು ಡೈರೆಕ್ಟಾಗಿ ಫೈನಾನ್ಸ್ ಮಿನಿಸ್ಟ್ರಿಗೆ ಮೀಟ್ ಮಾಡಿದಾಗೆ I B ಎದವ್ರ ಜೊತೆಗೆ ನೀವು ಡಿಸ್ಕಸ್ ಮಾಡಿರಿ ಅಂತ ಹೇಳಿದ್ರು. ಸೊ I B A ಜೊತೆಗೆ ನಾವು ಮಾತಾಡ್ಲಿಕ್ಕೆ ಹೋದರೆ, ನೀವು ರಿಟೈರ್ ಆಗಿರಿ, ನಿಮಗೆ ನಮಗೆ ಸಂಬಂಧ ಇಲ್ಲ, ನಿಮ್ಮ ಹತ್ರ ನಾವು ನೇರವಾಗಿ ಯಾವುದೇ ರೀತಿ ಮಾತುಕತೆಯನ್ನು ನಡೆಸೋದಿಲ್ಲ ಅಂತ. ಆನಂತರ ಕೆಲವೊಂದು ಎಂ ಪಿಗಳು ನಮ್ಮ ಪರವಾಗಿ ನಿಂತು ಪಾರ್ಲಿಮೆಂಟ್ನಲ್ಲಿ ನಮ್ಮ ಬೇಡಿಕೆಗಳಿಗೆ ಅಲ್ಲಿ ಮಾ ಕ್ವಶನ್ ರೇಸ್ ಮಾಡಿದ್ರು. ಅದಕ್ಕೆ ಏನೋ ಒಂದು ವೇಗಾಗಿ ಕರೀತಾನೇ ಇಲ್ಲ. ಹಾಗಾಗಿ ನಮಗೆ ಈಗ ಬೇರೆ ದಾರಿ ಕಾಣದೇ ಹೋರಾಟಕ್ಕೆ ಇಳಿದಿದೆ. ಈಗ ನಮ್ಮಲ್ಲಿ ಬ್ಯಾಂಕ್ನಲ್ಲಿ ಐದು ವರ್ಷಕ್ಕೊಂದ್ಸಲ ಯಾರು ವರ್ಕಿಂಗ್ ಇದ್ದಾರೆ ಸರ್ವಿಂಗ್ ಎಂಪ್ಲಾಯೀಸ್, ಅವರಿಗೆಲ್ಲ ವೇತನ ಪರಿಷ್ಕರಣೆ ಆಗ್ತಾನೆ ಇರ್ತದೆ. ಅದ್ರ ಜೊತೆಗೇ ನಮ್ಮ ಪಿಂಚಣಿನೂ ಪರಿಷ್ಕರಣೆ ಮಾಡಲೇಬೇಕಂತ ಹೇಳಿ ನಾವು ಮೊದಲಿಂದಲೂ ಕೇಳ್ತಾ ಇದ್ದೀವಿ, ಬಟ್ ಅದು ಆಗ್ತಾನೇ ಇಲ್ಲ.
ಆ, ನಮ್ಮ ಪಿಂಚಣಿ ಏನು ಸೆಟ್ಲ್ಮೆಂಟ್ ಅದ, ಅದು ಕೇಂದ್ರ ಸರ್ಕಾರ ನೌಕರದ್ದು ಏನು ಪಿಂಚಣಿ ಸ್ಕೀಮ್ ಅದ ಮತ್ತು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಏನು ಪಿಂಚಣಿ ಸ್ಕೀಮ್ ಅದ, ಅದರ ಪರ ಅದೇ ರೀತಿಯಲ್ಲಿ ನಮ್ಮದು ಪಿಂಚಣಿ ಸ್ಕೀಮ್ ಅದ. ಇದು ಕೇಂದ್ರ ಸರ್ಕಾರದವರಾಗಲಿ ರಾಜ್ಯ ಸರ್ಕಾರದವರಾಗಲಿ ಹತ್ತು ವರ್ಷಕ್ಕೊಂದ್ಸಲ ಮಾಡ್ತಾರೆ. ರಿಸರ್ವ್ ಬ್ಯಾಂಕ್ನಲ್ಲಿ ಈಗ ಐ- ಐದು ವರ್ಷಕ್ಕೊಂದ್ಸಲ ಮಾಡ್ತಾ ಇದ್ದಾರೆ. ಹದಿನೇಳರಲ್ಲಿ ಒಂದು ಸಲ ಮಾಡಿದ್ರು, ಇಪ್ಪತ್ತ ಒಂದರಲ್ಲಿ ಒಂದು ಸಲ ಮಾಡಿದ್ರು, ಈಗ ಇಪ್ಪತ್ತ್ ಮೂರರಲ್ಲಿ ಇನ್ನೊಂದು ಸಲ ಮಾಡಿದ್ದಾರೆ. ಸೊ ಮೂರು ಸಲ ರಿಸರ್ವ್ ಬ್ಯಾಂಕ್ನಲ್ಲಿ ರಿವಿಷನ್ ಆಯಿತು. ಆದರೆ ನಮ್ಮಲ್ಲಿ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ ಆಗಲಿ ಪ್ರೈವೇಟ್ ಸೆಕ್ಟರ್ ಬ್ಯಾಂಕ್ನಲ್ಲಿ ಆಗಲಿ ಯಾವುದೇ ರೀತಿಯ ಬದಲಾವಣೆ ಆಗ್ತಾನೇ ಇಲ್ಲ ಪೆನ್ಷನ್ನಲ್ಲಿ. ಇದು ಮುಖ್ಯ ನಮ್ಮ ಬೇಡಿಕೆ. ಅದ್ರ ಜೊತೆಗೆ ನಮಗೆ ಎರಡು ಸಾವಿರದ ಹತ್ತರಲ್ಲಿ ಏನು ಸೆಟ್ಲ್ಮೆಂಟ್ ಆಯಿತು ಬ್ಯಾಂಕ್ನಿಂದ, ಸರ್ವಿಂಗ್ ಎಂಪ್ಲಾಯೀಸ್ ಎಲ್ಲ United Forum of Bank Retire Employees ಅಂತೇಳಿ ಒಂದು ಆರ್ಗನೈಸೇಷನ್ ಇದೆ. ಎಲ್ಲ ನೌಕರ ಸಂಘಟನೆಗಳು ಅಲ್ಲಿ ಹೋಗಿ I B I ಜೊತೆಗೆ ಅದನ್ನು.